ಧರ್ಮಪತ್ನಿ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನೆಚ್ಚಿನ ತಾಯಿ, ಪರಮಪೂಜ್ಯ ಗುರುಗಳ ಪ್ರತಿಯೊಂದು ಕೆಲಸ ಕಾರ್ಯಗಳಿಗೆ ಹೆಗಲಿಗೆ ಹೆಗಲು ಕೊಟ್ಟು ಬೆನ್ನೆಲುಬಾಗಿ ನಿಂತುಕೊಂಡಿರುವಂತಹ ಮಾತಾಶ್ರೀ ಶ್ರೀಮತಿ ಗೌಸಿಯಾ ಬೇಗಂ ಅಮ್ಮನವರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ಭಕ್ತರ ಜೋರಾದ ಚಪ್ಪಾಳೆಯ ಮೂಲಕ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಶೋಭೆ ತಂದಿರುವಂತಹ ಹಾಗೂ ಭಕ್ತರ ಮನಸ್ಸು ಉಲ್ಲಾಸಗೊಳಿಸಿರುವಂತಹ ನಮ್ಮ ಸಹೋದರರು ಆಗಿರುವಂತಹ ಗವಾಯಿಗಳು ಶ್ರೀ ಹನುಮಂತರಾಯ ಸಹೋದರರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಗಾಯನಕ್ಕೆ ತಕ್ಕ ಹಾಗೆ ತಬಲಾ ವಾದನ ಮಾಡಿರುವಂತಹ ಅಂತಾರಾಷ್ಟ್ರೀಯ ಕಲಾವಿದರು ಆಗಿರುವಂತಹ ರಾಘವೇಂದ್ರ ಸಹೋದರರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಒಂದು ಪರಮಪೂಜಾ ಗುರುಗಳನ್ನು ಪರಮಪೂಜಾ ಗುರುಗಳ ನಿವಾಸದಿಂದ ಶರಣರ ಪುಣ್ಯಕ್ಷೇತ್ರದವರೆಗೂ ಮೆರವಣಿಗೆಯ ಮೂಲಕ ಬರಮಾಡಿಕೊಂಡು ಬರಲು ಶೋಭೆ ತಂದಿರುವಂತಹ ಬ್ಯಾಂಡ್ ಮೇಳದವರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮ ನಡೆಯಲು ವೇದಿಕೆಯ ವ್ಯವಸ್ಥೆ ಮಾಡಿಕೊಟ್ಟಿರ್ತಕ್ಕಂಥ ಶಾಮಿಯನ್ ಮಾಲಕರಿಗೂ ಸಹ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮವು ಸದ್ಭಕ್ತರ ಎಲ್ಲರಿಗೂ ಕೇಳಲಿ ಎನ್ನುವ ಉದ್ದೇಶದಿಂದ ಸೌಂಡ್ ಸಿಸ್ಟಮ್ನ ವ್ಯವಸ್ಥೆ ಮಾಡಿರುವಂತಹ ಪಂದಿನಿ ಗ್ರಾಮದ ನಾಗಲಿಂಗಪ್ಪ ಸಹೋದರವರಿಗೂ ಸಹ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಒಂದು ಶರಣರ ಒಂದು ನೂರ ಮೂವತ್ತೆಂಟನೇ ತುಲಾಭಾರ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿ ಪೂಜ್ಯ ಗುರುಗಳ ಆಶೀರ್ವಾದವನ್ನು ಪಡೆದುಕೊಂಡು ಹೋಗಲು ಮತ್ತು ಪ್ರತಿ ಗುರುವಾರ ಬಂದು ಸದ್ಗುರು Abbasali Thathanavara ದೇವವಾಣಿ ಹರಕೆಯನ್ನು ಕೇಳಿಕೊಂಡು ಬರ್ತಕ್ಕಂಥ ಸಕಲ ಸದ್ಭಕ್ತಾದಿಗಳಿಗೂ ಸಹ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮ ಆಯೋಜನೆಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ಸಹಕಾರ ನೀಡಿರುವಂತಹ ಎಲ್ಲ ಸದ್ಗುರುವಿನ ಸಕಲ ಸದ್ಭಕ್ತಾದಿಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಗುರುವರ್ಯರು ಹಾಗೂ ಮಾತಾಶ್ರೀ ಅಮ್ಮನವರು ಈಗಾಗಲೇ ಪರಮ ಪವಿತ್ರ ಪುಣ್ಯಕ್ಷೇತ್ರಗಳಾಗಿರ್ತಕ್ಕಂಥ ಸದ್ಗುರು Abbasali Thathanavara ಮೂಲ ಸ್ಥಳವಾಗಿರ್ತಕ್ಕಂಥ ಇರಾಕ್ ದೇಶದಲ್ಲಿ ಬರುವಂತಹ ಕಾರ್ಬಲಾ ಎಂಬ ಪುಣ್ಯಕ್ಷೇತ್ರಕ್ಕೆ ಹೋಗಿ ಪುಣ್ಯ ದಂಪತಿಗಳು ನಿಜ ಶರಣರ ಸತ್ಯ ಶರಣರ ದರ್ಶನವನ್ನು ಮಾಡಿಕೊಂಡು ಬಂದು ಹಾಗೂ ಕಾಬಾದಲ್ಲಿ ಬರ್ತಕ್ಕಂಥ ಮಾತಾಶ್ರೀ ಅಮ್ಮನವರ ತವರು ಮನೆಯ ದೇವರು ಹೆಣ್ಣು ಮಕ್ಕಳಿಗೆ ಗಂಡನ ಮನೆಯಲ್ಲಿ ಎಷ್ಟೇ ಸುಖ ಇದ್ದರೂ, ಸಂತೋಷ ಇದ್ದರೂ, ಸುಖದ ಸುಪ್ಪತ್ತಿಗೆಯಲ್ಲಿ ಇದ್ದರೂ ಸಹ ತವರ ಮನೆ ಅಂದಾಕ್ಷಣ ಮಮತೆ ನೆನಪಿಗೆ ಬರ್ತಕ್ಕಂಥದ್ದು ಮಾತಾಶ್ರೀ ಅಮ್ಮನವರು ಮತ್ತು ಪರಮ ಪೂಜ್ಯ ಗುರುಗಳು ಕಾಬಾದಲ್ಲಿರ್ತಕ್ಕಂಥ ಶ್ರೀ ಸತ್ಯ ಶರಣರು ಆಗಿರುವಂತಹ ಗೌಸಿಯಾ ಪಾಕ್ ರಹಮಾತುಲ್ಲಾ ಶರಣರ ಸನ್ನಿಧಾನಕ್ಕೆ ಹೋದಂತಹ ಸಂದರ್ಭದಲ್ಲಿ ಮಾತಾಶ್ರೀ ಅಮ್ಮನವರಿಗೆ ಆ ದೇವಸ್ಥಾನದಲ್ಲಿರ್ತಕ್ಕಂಥ ದೇವರ ಸ್ವರೂಪಿ ಕಾವಲುಗಾರರು ತಂದೆಯ ಮಗಳನ್ನು ಯಾವ ರೀತಿ ಮಾತನಾಡಿಸ್ತಾನೆ ಪ್ರೀತಿಯಿಂದ, ಓ ತಾಯಿ ಮಗಳೇ, ಇಲ್ಲಿಗೆ ನೀನು ಯಾವಾಗ ಬಂದಿ, ನೀನು ಚೆನ್ನಾಗಿದ್ದೀಯಾ ಎಂಬ ಮಾತನ್ನು ಕೇಳಿ ಮಾತಾಶ್ರೀ ಅಮ್ಮನವರು ಆನಂದ ಬಾಷ್ಪದಿಂದ ಬಹಳ ಸಂತೋಷವಾಗಿರುವಂತಹ ಬಹಳ ಸುಕ್ಷಣ. ಆ ಕಾಬಾದಲ್ಲಿ ತವರು ಮನೆಗೆ ಹೋದಂತಹ ಸಂದರ್ಭದಲ್ಲಿ ಮಗಳನ್ನು ತಂದೆ ಯಾವ ರೀತಿ ಮಾತನಾಡಿಸ್ತಾನೋ ಅದೇ ರೀತಿಯಾಗಿ ಮಾತಾಶ್ರೀ ಅಮ್ಮನವರನ್ನು ಆ ಕಾಬಾದಲ್ಲಿರ್ತಕ್ಕಂಥ ರಹಮಾತುಲ್ಲಾ ಶರಣರ ರೂಪದಲ್ಲಿ ಬಂದು ಮಾತಾಶ್ರೀ ಅಮ್ಮನವರನ್ನು ಮಗಳೇ ನೀನು ಚೆನ್ನಾಗಿದ್ದೀಯಾ ಅಂದು ಕೇಳಿದಾಗ ಮಾತಾಶ್ರೀ ಅಮ್ಮನವರಿಗೆ ಎಷ್ಟು ಸಂತೋಷವಾಗಿರಬಾರದು. ಆ ಸಂತೋಷವೇ ನಮ್ಮ ನಿಮ್ಮೆಲ್ಲರಿಗೆ ಇಂದು ಶಿವ ಪಾರ್ವತಿಯರ ರೂಪದಲ್ಲಿ ನಮಗೆ ಇಲ್ಲಿ ದಿವ್ಯ ದರ್ಶನ ನೀಡ್ತಾ ಇದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸಬೇಕು. ಹಾಗೂ ಅಲ್ಲಿ ಮಾತಾಶ್ರೀ ಅಮ್ಮನವರು ಬೇಡಿಕೊಂಡಿದ್ದು ಇಷ್ಟೇ, ಸದ್ಗುರು Abbasali Thathನವರ ದೇವಸ್ಥಾನಕ್ಕೆ ಬರ್ತಕ್ಕಂಥ ಭಕ್ತರ ಬಾಳು ಹಸನಾಗಲಿ, ಆತನನ್ನು ನಂಬಿ ಬಂದಿರತಕ್ಕಂಥ ಭಕ್ತರಿಗೆ ಯಾವುದೇ ರೀತಿಯ ತೊಂದರೆ ಆಗದಿರಲಿ, ಆತನ ಹೆಸರನ್ನು ಹೇಳಿಕೊಂಡು ಬರ್ತಕ್ಕಂಥ ಎಲ್ಲರಿಗೂ ಒಳಿತಾಗಲಿ ಎನ್ನುವ ಅಲ್ಲಿ ಅವರು ಪ್ರಾರ್ಥನೆ ಮಾಡಿಕೊಂಡು ಬಂದಿದ್ದಾರೆ. ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಜೋರಾದ ಚಪ್ಪಾಳೆಯ ಮೂಲಕ ಕೃತಜ್ಞತೆಗಳನ್ನು ಸಲ್ಲಿಸೋಣ. ಸಮಯದ ಅಭಾವದಿಂದ ಇನ್ನೂ ಬಹಳ ಮಾತಾಡೋದಿತ್ತು. ಮುಂದೆ.